ನಿಮ್ಮ ನಿಮ್ಮಅಮ್ಮನ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಜೊತೆ ಒಲೆಯೋನ್ ಒಬ್ಬ ಗೌಡ ಆಗಿ ಆ ಒಲೆಯೋನ್ಗೆ ಯಾಕೋ ಸಾಕ್ತಿಯಾ ಹ್ಞೂ ಏ ಲವಡ ಸುಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮನ ಏನು ಶಾರ್ಟಾಕಂತಾನೋ ಹ್ಞೂ ಅಲಾಮ್ ಕೋರ್ನ ಮಗನೇ ನಿನ್ನ ನಿನ್ನ ಹೆಂಗಿಲ್ಲ ಮಾಡಕ್ ಕೊಡ್ತೀನಲ್ಲೋ ಬಿಡ್ತೀನಿ ನಾನು ನೀನು ಅಷ್ಟು ಸುಲಭವಾಗಿ ಇದಲ್ಲದಿದ್ರೆ ಇಂಥದ್ದು ನೂರಲ್ಲಿ ನೀನು ಕತೆ ಮುಗಿಸ್ತೀನಿ ಕಣ ಅವು ನಮ್ಮನ್ನ ಬೆಲೆ ಸುಳ ಮಗನ ಕೇಳಿ ಏನಾಗುತ್ತೋ ಹ್ಮ್ ಐದು ವರ್ಷ ನಾನು ಚಾಟ ಕೇಳಕ್ಕಾಗತ್ತೆ ನೀನ್ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸುಳೆ ಮಗನೇ ನಿಮ್ಮ ಅಮ್ಮನ್ನ ಯಾಕೆ ಮಾತಾಡಿ ಅದನ್ನ ತಂದ್ಕೊಡೋ ತಾಮನ್ ಕೊಡ್ತೀನಿ ನಿನ್ನ ಅಮ್ಮನ್ನ ಅವನ್ ಕರ್ಕೊಂಡೋಗ ಮನೇಲಿ ಯಾಕೋ ಮಲಗಿಸ್ಕಂತೀಯ

ತಾಮು ಕೊಡ್ತೀನಿ ನಿಮ್ಮ ಅಮ್ಮನ ಯಾರಿಗೇ ಅಡ್ಡ ಕೊಡ್ತಾನೆ ಅಥವಾ ನೀನು ನನ್ನ ಮನೆಯವ್ರಿಗೆ ಬೇರೆ ಬೇರೆಯವ್ರ ಮಲಗಿಸ್ತೀಯ ಅಲ್ಲವಾ ನನಗೆ ಮುಲಗಿಸೋ ತಾಮು ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವರು ಮಲಿಸ್ತೀಯ ಹಾಂ ಹ್ಞೂ ಏನು ಗೌಡ ತಾನೇ ಹೌದಾ ನಿಮ್ಮ ಅಮ್ಮನ ಮುಲಗ್ಸೋ ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ

ಹಹ್ ಆ ಈ ದರ್ಶನನ ಚಾಟಕ್ಕೆ ಇಳಕತಾಗುತ್ತೆನೋ ನಿನ್ನ ಅಮ್ಮನ ಯಾಕೋ ತಪ್ಪಿಸಿಕೊಂಡು ಸುತ್ತೀಯಾ ಸೊಳ್ಳೆ ಮಗನೇ ನಿನ್ನ ಅಮ್ಮನ ಅಕ್ಕ ಏನು ಮಾತಾಡಿ ಅದನ್ನ ತನ್ಕೊಡೋ ನಾನು ತಾಮನ್ ಕೊಡ್ತೀನಿ ನಿನ್ನ ಅಮ್ಮನ ನವನ್ ಕರ್ಕೊಂಡ ಮನೆಲಿ ಯಾಕೋ ಬಳಗಿಸ್ಕಂತೀಯಾ ತಿಂತಾಟೆಲಿ ಎತ್ತುಬಿಟ್ಟು ಹೋಗೋ ಸೊಳ್ಳೆ ಮಗ ಅವನು ಅಣ್ಣ ಬೈಬಿಡಾ ದೈಬಿಟ್ಟು ನಾನು ತಿಂತಾಟೆಲಿ ಎತ್ತುಬಿಟ್ಟುತನೋ ನಿನ್ನ ಅಮ್ಮ ನಿನ್ನ ಮನೆಯವರಿಗೆ ಅವನು ನಾನು ಕೊಡ್ತೀನಿ ಬರಿ ದುಡ್ಡಲ್ಲ ಅನ್ ಸೊಳ್ಳೆ ಮಗ ಇಲ್ಲ ನಾನು ದುಡ್ಡು ತಾಮನ್ ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಅಮ್ಮನ ಹೋಗಿ ಏನು ಮಾತಾಡಿ ತಕೊಂಡು ಬಾ ಸೊಳ್ಳೆ ಮಗ நடி இந்த அம்மா நடிவு